ನಮಸ್ಕಾರ ಸ್ನೇಹಿತರೆ, ನಾನು Harisha India Harish Poojary. Donald Trump America ದ ನೂತನ ಅಧ್ಯಕ್ಷನಾಗಿದ್ದಾರೆ. Donald Trump ಅಧ್ಯಕ್ಷ ಆಗುತ್ತಲೇ ಜಗತ್ತಿನಲ್ಲಿ ಒಂದು ರೀತಿಯ ಕೋಲಾಹಲ ಉಂಟಾಗಿದೆ ಅಂತ ಹೇಳ್ಬೋದು. ಅವರ ವಿದೇಶಿ ನೀತಿ, ವಲಸಿಗರಿಗೆ ಸಂಬಂಧಿಸಿದ ನೀತಿ, ಇನ್ನು ಟ್ಯಾಕ್ಸ್ ನೀತಿ, ಯುದ್ಧ ನೀತಿ ಎಲ್ಲ ಒಂದು ರೀತಿಯ ಗೋಜಲು ವಿಚಿತ್ರ ಆಗಿದೆ. ನಮ್ಮ ದೇಶದ ಪ್ರಧಾನಮಂತ್ರಿ modiಜಿಯವರು ಟ್ರಂಪ್ನ ಆಪ್ತ ಅಂತ ಹೇಳ್ತಿದ್ರು. ಆದರೆ ಚೀನಾದ ಅಧ್ಯಕ್ಷರಿಗೆ ಆಹ್ವಾನ ನೀಡಿದ America ಭಾರತದ ಪ್ರಧಾನಿಗೆ ಆಹ್ವಾನ ನೀಡಲಿಲ್ಲ, ಬದಲಾಗಿ ಭಾರತ ದೇಶಕ್ಕೆ ಆಹ್ವಾನ ನೀಡಿದೆ. ಹೌದು, ಇದರಿಂದ ಒಂದಂತ ಮಾತು ಸ್ಪಷ್ಟ, ನಮ್ಮ ದೇಶದ ಪ್ರಧಾನಿಗೆ ಗೌರವ ಸಿಗುವುದು ಅದು ನಮ್ಮ ದೇಶದಿಂದ ಹೊರತು ಪ್ರಧಾನಿಯಿಂದ ದೇಶಕ್ಕೆ ಗೌರವ ಸಿಗುವುದಲ್ಲ. ಅದು ಕೆಲವರಿಗಾದರೂ ಅರ್ಥ ಆಗಿರ್ಬೋದು. ಸರಿ, ಅದು ಅತ್ತಟ್ಟಾಗಿರಲಿ. Donald Trump ಅಧ್ಯಕ್ಷರಾಗುವ ಮೊದಲು ಒಂದಷ್ಟು ಒತ್ತಡ ಹೇರಿ ಇಸ್ರೇಲ್ ಹಮಾಸ್ ನಡುವೆ ನಡೆಯುತ್ತಿರುವ ಯುದ್ಧವನ್ನು ನಿಲ್ಲಿಸಿದ್ದಾರೆ. ನಾನೊಬ್ಬ ಶಾಂತಿ ದೂತ ಎಂಬ ಪೋಸ್ಟ್ ಕೊಡಲು ಮೊದಲು ಟ್ರಂಪ್ ಈ ರೀತಿಯ ಒಂದು ಪ್ರಯತ್ನ ಮಾಡಿದರು. ಅನಂತರ ಈ ಪ್ರಮಾಣವಚನ ಸಮಾರಂಭದ ಆಸ್ಪಾಸಲ್ಲಿ ಟ್ರಂಪ್ ಇನ್ನೊಂದು ಅಚ್ಚರಿ ಹೇಳಿಕೆ ನೀಡಿದ್ದಾರೆ. ಇಸ್ರೇಲ್ ಹಮಾಸ್ ನಡುವೆ ಏನೋ ಶಾಂತಿ ಒಪ್ಪಂದ ಕಾಯಮಾಗಿ ಇರ್ತದೆ ಅಂತ ನಾನು ಅಂದುಕೊಳ್ಳುವುದಿಲ್ಲ, ಗ್ಯಾರಂಟಿ ನೀಡುವುದಿಲ್ಲ ಅಂತ. ಇನ್ನು ವಲಸೆ ನೀತಿಗೆ ಸಂಬಂಧಿ ವಲಸಿಗರನ್ನು ಓಡಿಸ್ತೇವೆ, ಅದು ಎಲ್ಲ ರಾಷ್ಟ್ರಗಳು ಹೇಳುವಂಥದ್ದೇ. ಕೈಯಲ್ಲಿ ಅಲ್ಪ ಸ್ವಲ್ಪ ಹಣ ಇರುವವರು ಅಕ್ರಮವಾಗಿ America ಕ್ಕೆ ನುಸುಳುವುದು ಕೆನಡಾ ರಸ್ತೆಯ ಮೂಲಕ ರೀತಿ ನಡೀತಲಿದೆ. ಇದು ಪ್ರತಿಯೊಂದು ದೇಶಕ್ಕೂ ತಲೆನೋವಿನ ಸಂಗತಿ. ವಲಸಿಗರ ವಿಷಯ. ಸುಮಾರು ಕೋಟಿ ಕೋಟಿ ಜನ America ದಲ್ಲಿ ಅಕ್ರಮ ವಲಸಿಗರಿದ್ದಾರೆ. ಅವರನ್ನು ಹಿಡಿದು ಹಿಡಿದು ತುಂಬಿಸಿ ಬೇರೆ ಅವರವರ ದೇಶಕ್ಕೆ ಕಳಿಸಿದರೆ ಏನಾಗ್ಬೋದು ಅನ್ನೋದು ಕೂಡ ಒಂದು ರೀತಿಯ ಭಯಾನಕ ಸನ್ನಿವೇಶ ಆಗ್ಬೋದು. ಇನ್ನೊಂದು ಸಮಸ್ಯೆ, ಇನ್ನೊಂದು ಹೊಸ ಬಾಂಬ್ ಹಾಕಿದೆ ಏನಪ್ಪ ಅಂದರೆ, America ದಲ್ಲಿ ಹುಟ್ಟಿದ ಅನ್ಯ ದೇಶದ ಪ್ರಜೆಗಳಿಗೆ ಅಲ್ಲಿ ಪೌರತ್ವ ಸಿಗುವುದಿಲ್ಲ. ಇದೊಂದು ರೀತಿಯ ಬಹುತ ವಿಚಿತ್ರ. ಆದರೆ ಟ್ರಂಪ್ ಹೇಳಿದ ಹಾಗೆ ಇದನ್ನು ಅಷ್ಟು ಬೇಗ ಲಾಗು ಮಾಡಲಾಗುವುದಿಲ್ಲ. ಯಾಕೆಂದರೆ ಅಲ್ಲಿ America ದ ಸಂಸತ್ತಿನ ಕಾನೂನು ತಿದ್ದುಪಡಿ ಆಗಬೇಕು ಸಂವಿಧಾನದಲ್ಲಿ, ಆಗ ಮಾತ್ರ ಅದು ಕಾನೂನು ಆಗ್ತದೆ, ಲಾಗು ಆಗ್ತದೆ. America ದಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಿದ್ದಾರೆ ಅಂದ್ಕೊಳ್ಳಿ, ಅವರಿಗೆ ಮಗು ಆಯಿತು, ಆ ಮಗು ಅಲ್ಲೇ ಹುಟ್ಟಿ ಬೆಳೆಯಿತು, ವಿದ್ಯಾಭ್ಯಾಸ ಪಡೆಯಿತು, ಎಲ್ಲ ಆಯಿತು. ಇನ್ನು 21 ವರ್ಷ ವಯಸ್ಸುವಾಗ ಅಲ್ಲಿಗೆ ಪೌರತ್ವ ಸಿಗಬೇಕು.
ಆ ಮಗುವಿಗೆ. ಆದರೆ ಆ ದಂಪತಿ ನಾವು ಭಾರತೀಯರಾಗಿದ್ದರೆ ಅಥವಾ ಬೇರೆ ಯಾರ ದೇಶದೇ ಆಗಿದ್ದರೂ ಇನ್ನು ಮುಂದಕ್ಕೆ ಅವರಿಗೆ ಅಲ್ಲಿ ಪೌರತ್ವ ಸಿಗುವುದಿಲ್ಲ. ಇಷ್ಟರವರೆಗೆ ಸಿಗುತ್ತಿದ್ದೇನೆಂದರೆ, ಯಾವುದೇ ದೇಶದ ದಂಪತಿಗಳಲ್ಲಿ ಕೆಲಸ ಮಾಡ್ತಾಯಿದ್ರು, ಅವರಿಗೆ ಮಗುವಾಯಿತು, ಆ ಮಗು ಹುಟ್ಟಿ ಬೆಳೆದು 21 ವರ್ಷ ವಯಸ್ಸಾದಾಗ ಅವನಿಗೆ ಆ ಪೌರತ್ವ ಸಿಗುತ್ತದೆ ಅಲ್ಲಿ America ದ. ಈಗ ಅದನ್ನು ಬಂದ್ ಮಾಡಲು ಹೊರಟಿದೆ ಟ್ರಂಪ್ ಸರ್ಕಾರ. ಇದರಿಂದ ಏನಾಗಬಹುದು? 21 ವರ್ಷ ವಯಸ್ಸಾದ ಮೇಲೆ ಆ ಮಗು ಎಲ್ಲಿ ಹೋಗ್ಬೋದು? ಎಲ್ಲಿ ಹೋಗ್ಬೋದು? ಅಪ್ಪ ಅಮ್ಮ ಅಲ್ಲೇ ಇದ್ದಾರೆ, ಹುಟ್ಟಿ ಬೆಳೆದದ್ದಲ್ಲಿ, ಅದು ತನ್ನ ಸ್ವಂತ ದೇಶಕ್ಕೆ ಹೋಗಿ ಅಲ್ಲಿ ಪೌರತ್ವ ಪಡೆಯಬಹುದಾ? ಒಂದು ಜಟಿಲ ಸ್ಥಿತಿಯನ್ನು ಟ್ರಂಪ್ ನಿರ್ಮಿಸಿದ್ದಾರೆ. ಇನ್ನು ಬ್ರಿಕ್ಸ್ ದೇಶ, ನಮ್ಮ ದೇಶ ಬಹಳ ಮುತುವರ್ಜಿಸಿಯಿಂದ ಹುಟ್ಟು ಹಾಕಿ ಮುಂಚೂಣಿಯಲ್ಲಿ ಕೆಲಸ ಮಾಡಿದ ಬ್ರಿಕ್ಸ್ ದೇಶದ ಬಗ್ಗೆ, ಬ್ರಿಕ್ಸ್ ಏನು ಒಕ್ಕೂಟ ಇದೆಯೋ ಅದರ ಬಗ್ಗೆ ಟ್ರಂಪ್ ಕೆಂಗಣ್ಣು ಬೀರಿದ್ದಾರೆ. ಆ ಬ್ರಿಕ್ಸ್ ಒಕ್ಕೂಟದ ಜೊತೆ ಗುರುತಿಸಿಕೊಂಡವರಿಗೆ ಹೆಚ್ಚುವರಿ ಟ್ಯಾಕ್ಸ್ ಹಾಕಲಾಗುವುದು. ಡಾಲರ್ಗೆ ಪರ್ಯಾಯವಾಗಿ ಬ್ರಿಕ್ಸ್ ಒಂದು ಕರೆನ್ಸಿ ತರುವ ಯೋಜನೆ ಮಾಡಿತ್ತು. ಏನಾದರೂ ಪರ್ಯಾಯ ಕರೆನ್ಸಿ ತಂದರೆ ಹುಷಾರ್ ಅಂತ ಮೊದಲು ಎಚ್ಚರಿಕೆ ಕೊಟ್ಟಿದ್ದಾರೆ America. ಅಮೆರಿಕದ ಎಚ್ಚರಿಕೆ ಯಾರು ನಗಣ್ಯವಾಗಿ ಪರಿಗಣಿಸುವಂತಿಲ್ಲ. ಅದು 100 ಪಟ್ಟು ತೆರಿಗೆ ವಿಧಿಸುವ ಬೆದರಿಕೆ. ಇನ್ನು ಒಂದು ವಿಚಿತ್ರ ಟ್ರಂಪ್ನ ನಿರ್ಧಾರ ಏನಪ್ಪ ಅಂದರೆ, ಟ್ರಂಪ್ ತನ್ನ ಪಾರಂಪರಿಕ ವೈರಿ ಅಂತ ಭಾವಿಸಿಕೊಂಡಿದ್ದ ಚೀನಾದ ಸ್ನೇಹ ಬಯಸ್ತಿದ್ದಾರೆ. ಸುದ್ದಿಗಳು ಬಂದಿರುವ ಹಾಗೆ ಟ್ರಂಪ್ನ ಈಗ ಮೊದಲು ದೇಶ ಪ್ರಯಾಣ ಅಂತ ಚೀನಾಕ್ಕೆ ಭೇಟಿ ಕೊಡ್ತಾರಂತೆ ಟ್ರಂಪ್. ನೋಡೋಣ ಟ್ರಂಪಾಧಿಪತಿಗಳು ಏನೇನು ಮಾಡ್ತಾರಂತ. ಅಲ್ಲಿ ಕೂಡ ಉದ್ಯಮಿಗಳು ಆಟ ಆಡಿದ್ದು, ಇಲ್ಲಿ ಕೂಡ ಉದ್ಯಮಿಗಳು ಆಟ ಆಡೋದು. ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ ಪೇಜ್. ನಮಸ್ಕಾರ.